ಕಳ್ಳತನ ಮಾಡಲು ಬಂದ ಮಹಿಳೆಯೊಂದಿಗೆ ಅಸಭ್ಯ ವರ್ತನೆ, ಸಿಕ್ಕಿಬಿದ್ದ ಯುವಕ, ಕಂಬಕ್ಕೆ ಕಟ್ಟಿಹಾಕಿ ಗೂಸ. ಪತಿಯನ್ನ ಕಳೆದುಕೊಂಡ ವಿಧವೆ ಮನೆಗೆ ಮಧ್ಯರಾತ್ರಿಯಲ್ಲಿ ನುಗ್ಗಿದ ಕಳ್ಳನೊಬ್ಬ ಕದಿಯುವ ವಿಫಲ ಯತ್ನ ಮಾಡಿ ನಂತರ ಮಹಿಳೆಯೊಂದಿಗೆ ಅಸಭ್ಯವಾಗಿ ವರ್ತಿಸಿ ಸಿಕ್ಕಿಬಿದ್ದ ಘಟನೆ ನಂಜನಗೂಡು ತಾಲೂಕು ಬೊಕ್ಕಹಳ್ಳಿ ಗ್ರಾಮದಲ್ಲೇ ನಡೆದಿದೆ. ಗ್ರಾಮದ ಹರ್ಷ ಎಂಬಾತನೇ ಕಳ್ಳತನಕ್ಕೆ ಯತ್ನಿಸಿ ಅಸಭ್ಯವಾಗಿ ವರ್ತಿಸಿದ ಯುವಕ. ಸಿಕ್ಕಿಬಿದ್ದ ಯುವಕನನ್ನ ಗ್ರಾಮಸ್ಥರು ಕಂಬಕ್ಕೆ ಕಟ್ಟಿಹಾಕಿ ಥಳಿಸಿ ನಂತರ ಪೊಲೀಸರ ವಶಕ್ಕೆ ನೀಡಿದ್ದಾರೆ. ಬೊಕ್ಕಹಳ್ಳಿ ಗ್ರಾಮದ ಮಂಜುಳಾ 4 ತಿಂಗಳ ಹಿಂದೆ ಪತಿ ಶಿವಕುಮಾರನ್ನ ಕಳೆದುಕೊಂಡಿದ್ದಾರೆ. ಜೀವನೋಪಾಯಕ್ಕಾಗಿ ಮೈಸೂರಿನ ಬಿಸಿಎಂ ಹಾಸ್ಟೆಲ್ನಲ್ಲಿ ಅಡುಗೆ ಕೆಲಸ ಮಾಡಿಕೊಂಡಿದ್ದಾರೆ. ಇವರಿಗೆ ಇದ್ದ 1 ಎಕರೆ ಜಮೀನನ್ನ ಭೋಗ್ಯಕ್ಕೆ ಹಾಕಿದ ಪರಿಣಾಮ ಮನೆಯಲ್ಲಿ 3 ಲಕ್ಷ ನಗದು ಇಟ್ಟುಕೊಂಡಿದ್ದಾರೆ. ಈ ಮಾಹಿತಿ ಅರಿತಿದ್ದ ಹರ್ಷ ಜನವರಿ 1ರ ಮಧ್ಯರಾತ್ರಿ ಮನೆಗೆ ನುಗ್ಗಿದ್ದಾನೆ. ಶಬ್ದವಾದ ಹಿನ್ನೆಲೆ ಮಂಗಳ ಎಚ್ಚರಗೊಂಡು ಪರಿಶೀಲಿಸಿದಾಗ ಅತ್ತೆ ಚಿನ್ನಮ್ಮ ಮಲಗಿದ್ದ ಮಂಚದ ಕೆಳಗೆ ಹರ್ಷ ಅವಿತುಕೊಂಡಿರುವುದು ಗೊತ್ತಾಗಿದೆ. ಯುವಕನನ್ನ ಹಿಡಿದಾಗ ಮಂಗಳ ಜೊತೆ ಅಸಭ್ಯವಾಗಿ ವರ್ತಿಸಿದ್ದಾನೆ. ಆಕೆ ಅಂಗಾಂಗಗಳನ್ನ ಮುಟ್ಟಿ ಪರಾರಿಯಾಗಿದ್ದಾನೆ. ಈ ವಿಚಾರ ಗ್ರಾಮಸ್ಥರಿಗೆ ತಿಳಿಸಿದಾಗ ಹರ್ಷನನ್ನ ಪತ್ತೆ ಹಚ್ಚಿ ಕಂಬಕ್ಕೆ ಕಟ್ಟಿ ಹಾಕಿ ಧರ್ಮದೇಟು ನೀಡಿದ್ದಾರೆ. ಹಣ ಕಳ್ಳತನ ಮಾಡಲು ಮನೆಗೆ ನುಗ್ಗಿದ್ದ ಹರ್ಷ ಒಪ್ಪಿಕೊಂಡಿದ್ದಾನೆ. ನಂಜನಗೂಡು ಗ್ರಾಮಾಂತರ ಠಾಣೆ ಪೊಲೀಸರು ಹರ್ಷನನ್ನ ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. Jaishankar, NKS TV4 news, Nanjangud.
ಕೇಳ್ತಾನೆ ಇಲ್ವಲ್ಲ ಮರಿಯಮ್ಮ ಅಷ್ಟ್ರ ಮಟ್ಟಿಗೆ.
ನಿಂಗೇನ್ ಬೇಕಿತ್ತು ಅನು? ಏನ್ ಬೇಕಿತ್ತು ನಿಂಗೆ? ನಿಂಗೇನ್ ಬೇಕಿತ್ತು? ಏನ್ ಬೇಕಿತ್ತು ಅನು? ಏನಾದ್ರು ಆಗಿದ್ರೆ ಯಾರು ಬರ್ತಿದ್ರಿ ಆಗ?
ಒಂದು ವಾರ ಯಾರು ಕರ್ದಿಲ್ಲ ಕಣಯ್ಯ, ಕೂಗಿಲ್ಲ ಅವರು.
ಯಾರ್ ಕಳ್ಸಿದ್ರು ಅಂತ ಹೇಳು. ನಿನ್ ಉದ್ದೇಶ ಯಾರ್ ಕಳ್ಸ? ಯಾಕೆ?
ಸರ್, ಇದು ನೈಟು 1:30ಯಲ್ಲಿ ಸರ್. 1:30ಯಲ್ಲಿ ಬಂದಾಗ ಅವರು ನಮ್ಮ ಮಕ್ಕಳು ಅಣ್ಣನ ಸೊಸೆ ಆಗ್ಬೇಕು. ಅವ್ರು ಎರಡು ಮಕ್ಕಳು ಕಟ್ಕೊಂಡು ಒಳಗಡೆ ಮಲಗಿದ್ರು. ಮಲಗಿದಾಗ ಹೊರಗಡೆ ಅವರ ಅತ್ತೆ, ಅವರ ಅಜ್ಜಿ ಮತ್ತು ಇನ್ನೊಬ್ಬ ಮಗಳು ಮೊಮ್ಮಗಳು ಇಲ್ಲಿ ಮಲಗಿದ್ರು ಮಂಚದ ಮೇಲೆ. ಇವರು 1:30ಯಲ್ಲಿ ಏನೋ ಒಂಥರ ಶಬ್ದ ಆಯ್ತಂತ ಎದ್ದಾರ. ಎದ್ದ ತಕ್ಷಣ ಏನೋ ವಾಶ್ರೂಮ್ಗೆ ಹೋಗ್ಬೇಕು ಅಂದ್ಬಿಟ್ಟು ಎದ್ದಾಗ ಲೈಟ್ ಹಾಕ್ತಾರ ಬಂದು. ಲೈಟ್ ಹಾಕಿದಾಗ ಈ ಡೋರು ಓಪನ್ ಆಗಿ ಕಾಣ್ತಂತೆ. ಸ್ವಲ್ಪ ಓಪನ್ ಇದೇನು ಇವತ್ತು ಯಾವತ್ತು ಇಲ್ಲಿ ಇವತ್ತು ಓಪನ್ ಆಗೋದಲ್ಲ, ಇಷ್ಟೊತ್ತು ನಮ್ಮ ಅಮ್ಮ ಹೊರಗಡೆ ಹೋಗಿರ್ಬೇಕು ಅಂದ್ಬಿಟ್ಟು ಅಮ್ಮನ ದಿಕ್ಕು ತಿರುಗಿ ನೋಡಾರ ಮಂಚದ ಮೇಲೆ. ಮಂಚದ ಮೇಲೆ ನೋಡಿದಾಗ ಅವರಲ್ಲೇ ಮಲಗಿದ್ರು. ಮತ್ತೆ ಯಾರು ಓಪನ್ ಆಗಿದಾರು ಅಂದ್ಬಿಟ್ಟು ನೋಡಿದಾಗ ಮಂಚದ ಅಡಿಲಿ ಅವನು ಮಲಗಿದ್ದ.
ಕಾಲ್ ಕಾಣ್ತಾ ಇತ್ತು.
ಕಾಲ್ ಕಾಣ್ತಾ ಇದ್ದು. ಕಾಲ್ ಕಾಣಿದ ತಕ್ಷಣ ಅಮ್ಮ ಯಾರೋ ಯಾರೋ ಬಂದವನ ಕಳ್ಳರು ಅಂತ ನಾವು ಹುಡುಗಿ ಜೋರಾಗಿ ಕೂಕಂತು. ಕೂಕಂದಾಗ ನಮ್ಮ ಅತ್ತಿಗೆ ಅವರು, ನಮ್ಮ ಅತ್ತಿಗೆ ಆಗ್ಬೇಕು, ಇಳಿದ್ರು ಅವರು. ಇಳಿದ್ಬಿಟ್ಟು ನೋಡ್ತಾರೆ ಅಡಿಲಿ ಮಲಗವನ.
ಒಳಗಡೆ ಹೋಯ್ತಿದ್ನಂತ.
ಎಳ್ಕೊಂಬಂದು ಒಳಗಡೆನೆ ಉತ್ಕೊಳಕ್ ಹೋಯ್ತಾ ಇದ್ನಂತ. ಆಗ ಅವರು ನಡ ಬೆಟ್ಟಿ ಎಳ್ಕೊಂಡು ಎಳ್ಕೊಂಡು ಈಚೆಗೆ ನೀರು ಸೌತ್ಗ.